ರಾಜ್ಯದಲ್ಲಿ ಈಗಾಗಲೇ ನಕಲಿ ವೈದ್ಯರ ಹಾವಳಿ ಮಿತಿ ಮೀರಿದೆ. ಪರಿಸ್ಥಿತಿ ಹೀಗಿದ್ದಾಗ ಅನಧಿಕೃತ ವೈದ್ಯರನ್ನೇ ಗ್ರಾಮೀಣ ಭಾಗದಲ್ಲಿ ನೇಮಕ ಮಾಡಿಕೊಳ್ಳೋಕೆ ಸರ್ಕಾರ ಮುಂದಾಗಿದೆ ಅಂತ ಈಗ ಹೇಳಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸುಮಾರು ಐದು ಹತ್ತು ವರ್ಷ ನುರಿತ ವೈದ್ಯರ ಬಳಿ ಅನುಭವ ಪಡೆದಂತವರು ಮತ್ತು ಕನಿಷ್ಠ S S L C ಪಾಸಾದವರ ಪಟ್ಟಿಯನ್ನು ತಯಾರಿಸಲು ಸೂಚಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಗ್ರಾಮೀಣ ಭಾಗದಲ್ಲಿ ಜನರಿಂದ ಉತ್ತಮ ಅಭಿಪ್ರಾಯ ಹೊಂದಿರುವಂತಹ ಪ್ರಥಮ ಚಿಕಿತ್ಸಾ ವೈದ್ಯರಿಗೆ ಲೈಸೆನ್ಸ್ ಕೊಡುವ ಪ್ಲಾನ್ ಸರ್ಕಾರದಾಗಿದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಈ ಬಗ್ಗೆ ಆರೋಗ್ಯ ಇಲಾಖೆ ಅಧಿಕಾರಿಗಳಲ್ಲೇ ಗೊಂದಲವಿದ್ದು ಒಬ್ಬೊಬ್ಬರು ಒಂದೊಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಆ ಕಡೆ ಇಲಾಖೆ ನಿರ್ದೇಶಕ ಪಿ ಎಲ್ ನಟರಾಜ್ ಅವರನ್ನ ಕೇಳಿದ್ರೆ ಪಟ್ಟಿ ತಯಾರಾಗ್ತಿರೋದು ನಿಜ ಅಂತ ಹೇಳ್ತಿದ್ದಾರೆ. ಆದ್ರೆ ಕಮಿಷನರ್ ಸಾಹೇಬ್ರು ಇಲ್ಲವೇ ಇಲ್ಲ ಅಂತ ಹೇಳಿಕೆಯನ್ನ ಕೊಡ್ತಾ ಇರೋದು ಸಾಕಷ್ಟು ಗೊಂದಲಕ್ಕೆ ಕಾರಣ ಆಗಿದೆ. ಅನಧಿಕೃತ ವೈದ್ಯರ ನೇಮಕ ಮಾಡೋಕೆ ಸರ್ಕಾರ ಮುಂದಾಗಿದ್ಯಾ ಅನ್ನುವಂಥದ್ದು ಕೂಡ ಇಲ್ಲಿ ವ್ಯಕ್ತವಾಗ್ತಾ ಇರುವಂತಹ ಪ್ರಮುಖ ಪ್ರಶ್ನೆ. ಒಂದು ವೇಳೆ ಈ ಪ್ರಯತ್ನ ನಡೀತಾ ಇರೋದು ನಿಜವೇ ಆಗಿದ್ದಲ್ಲಿ ಇದು ಎಷ್ಟು ಸರಿ, ಜನರ ಜೀವದೊಂದಿಗೆ ಚೆಲ್ಲಾಟ ಆಡಿದಂತೆ ಆಗೋದಿಲ್ವಾ ಅನ್ನುವಂಥದ್ದು ಈಗ ಪ್ರಮುಖವಾಗಿ ಉದ್ಭವ ಆಗ್ತಾ ಇರುವಂತಹ ಪ್ರಶ್ನೆ. ಯಾವ ಉದ್ದೇಶ, ಇಲ್ಲಿರುವಂತಹ ಉದ್ದೇಶ ಏನು ಅನ್ನುವಂಥದ್ದು ಕೂಡ ಇಲ್ಲಿ ನಿಜವಾಗ್ಲೂ ಕೂಡ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಒಂದು ಕಡೆ ನಕಲಿ ವೈದ್ಯರ ಹಾವಳಿ ಮಿತಿ ಮೀರಿದೆ, ಹೀಗಿರುವಾಗ ಅನಧಿಕೃತ ವೈದ್ಯರನ್ನೇ ಗ್ರಾಮೀಣ ಭಾಗದಲ್ಲಿ ನೇಮಕ ಮಾಡ್ಕೊಳ್ಳೋಕೆ ಸರ್ಕಾರ ಮುಂದಾಗಿದೆ ಅಂತ ಈಗ ಹೇಳಲಾಗ್ತಾ ಇದೆ. ಇದು ನಿಜಕ್ಕೂ ಕೂಡ ದೊಡ್ಡ ದುರಂತವಲ್ಲದೆ ಇನ್ನೇನು ಕೂಡ ಅಲ್ಲ. ಒಂದು ವೇಳೆ ಈ ಸುದ್ದಿ ಅಧಿಕೃತವೇ ಆಗಿದ್ದಲ್ಲಿ, ಈ ಮಾಹಿತಿ ಅಧಿಕೃತವಾಗಿ ಆಗಿದ್ದಲ್ಲಿ, ಒಂದು ವೇಳೆ ನಿಜಕ್ಕೂ ಕೂಡ ಸರ್ಕಾರ ಈ ರೀತಿಯ ಪ್ರಯತ್ನದಲ್ಲಿ ನಿರತರಾಗಿದ್ರೆ ಖಂಡಿತವಾಗ್ಲೂ ಇದಕ್ಕೆ ಭಾರಿ ವಿರೋಧವನ್ನ ಸರ್ಕಾರ ಎದುರಿಸುವುದು ಖಚಿತ. ಟಿವಿ ನೈನ್ ಸ್ವತಃ ಈ ನಕಲಿ ವೈದ್ಯರಗಳ ಕರ್ಮಕಾಂಡದ ಬಗ್ಗೆ, ಅವರು ರೋಗಿಗಳ ಜೀವದೊಂದಿಗೆ ಆಡ್ತಾ ಇರುವ ಚೆಲ್ಲಾಟದ ಬಗ್ಗೆ ನಿರಂತರವಾಗಿ ವರದಿಯನ್ನು ಪ್ರಸಾರ ಮಾಡಿತ್ತು. ರಹಸ್ಯ ಕಾರ್ಯಾಚರಣೆಯನ್ನು ನಡೆಸಿ ಡಾಕ್ಟರ್ Yamadootha ಶೀರ್ಷಿಕೆಯಡಿಯಲ್ಲಿ ಈ ಬಗ್ಗೆ ಸರ್ಕಾರದ ಗಮನ ಸೆಳೆಯುವಂತಹ ಕೆಲಸವನ್ನ ಟಿವಿ ನೈನ್ ಮಾಡಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕ್ರಮಗಳನ್ನು ಕೂಡ ಕೈಗೊಳ್ಳುವ ಭರವಸೆಯನ್ನ ಕೊಡಲಾಗಿತ್ತು, ಒಂದಷ್ಟು ರೇಡ್ಗಳನ್ನು ಕೂಡ ನಡೆಸಲಾಗಿತ್ತು. ಆದರೆ ಈಗ ಆಘಾತಕಾರಿ ಮಾಹಿತಿ ಲಭ್ಯವಾಗ್ತಾ ಇದೆ. ಸರ್ಕಾರ ಅನಧಿಕೃತ ವೈದ್ಯರುಗಳ ಪಟ್ಟಿ ರೆಡಿ ಮಾಡಿಕೊಳ್ತಾ ಇದೆ ಅಂತ ಹೇಳಿ ಯಾವುದೇ ಕ್ರಮವನ್ನ ಕೈಗೊಳ್ಳೋಕಲ್ಲ, ಬದಲಾಗಿ ಅವರಿಗೆ ಗ್ರಾಮೀಣ ಭಾಗದಲ್ಲಿ ನೇಮಕ ಮಾಡಿ ಲೈಸೆನ್ಸ್ ಕೊಡೋಕೆ ಯೋಚನೆ ಮಾಡ್ತಾ ಇದೆ ಸರ್ಕಾರ ಅನ್ನುವಂತಹ ಶಾಕಿಂಗ್ ಮಾಹಿತಿ ಲಭ್ಯವಾಗ್ತಾ ಇದೆ. ಅದ್ರ ಬಗ್ಗೆ ಅಧಿಕೃತವಾಗಿ ಸರ್ಕಾರ ಏನನ್ನ ಕೂಡ ಹೇಳ್ತಾ ಇಲ್ಲ. ಒಂದು ವೇಳೆ ಅಧಿಕೃತವಾಗಿ ಸರ್ಕಾರ ಈ ಕೆಲಸವನ್ನ ಮಾಡೋಕೆ ಮುಂದಾಗಿದೆ ಆದಲ್ಲಿ ಇದಕ್ಕಿಂತ ನಗೆಪಾಟಲಿನ ಕೆಲಸ ಬೇರೊಂದಿಲ್ಲ ಅಂತಾನೆ ಇಲ್ಲಿ ಸ್ಪಷ್ಟವಾಗಿ ನಾವು ಹೇಳ್ಬೋದಾಗಿದೆ.
ನಮ್ಮದು ಆರೋಗ್ಯ ಇಲಾಖೆಯಲ್ಲಿ ಕೆಲವು ಹುದ್ದೆಗಳು ಖಾಲಿ ಇದೆ, ಆಮೇಲೆ ವೈದ್ಯರುಗಳ ಕೊರತೆ ಇದೆ. ಹಾಗಾಗಿ ಪ್ರಥಮ ಚಿಕಿತ್ಸಕರಾಗಿ ಮುಂಚೆ ಕೆಲಸ ನಿರ್ವಹಿಸ್ತಾ ಇದ್ವು. ಹಾಗಾಗಿ ನಮಗೆ ಸಣ್ಣ ಪುಟ್ಟ ತೊಂದರೆಗಳಿಗೆ ನಾವು ಚಿಕಿತ್ಸೆ ನೀಡುವಂತೆ ನಮಗೆ ಲೈಸೆನ್ಸ್ ಕೊಡಿ ಅಂತ ಅವರು ಪಾರಂಪರಿಕ ವೈದ್ಯರು ಅವರುಗಳು ಪದೇ ಪದೇ ಸರ್ಕಾರದ ಗಮನ ಸೆಳೀತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವಾಗ ಏನಾದ್ರು ಮಾಡಬಹುದೇ ಅನ್ನೋದು ಇನ್ನೂ ಏನು ಡಿಸಿಷನ್ ತೊಗೊಂಡಿಲ್ಲ. ಈ ಥರದವ್ರು ಎಷ್ಟು ಜನ ಇರಬಹುದು ಅಂತ ಒಂದು ಮಾಹಿತಿ ಕೇಳಿದೀವಿ ಅಷ್ಟೇ. ನಾವು ಇನ್ನೂ ಏನು ಡಿಸಿಷನ್ನೇ ತೊಗೊಂಡಿಲ್ಲ. ಸರ್ಕಾರ ತೀರ್ಮಾನ ತಗೊಳ್ಳೋದು, ನಾವು ಏನಿದ್ರೆ ಸರ್ಕಾರಕ್ಕೆ ಮಾಹಿತಿ ಒದಗಿಸೋದಷ್ಟೇ.
ಇಲ್ಲ ಇಲ್ಲ, ಆ ರೀತಿಯಲ್ಲಿ ಏನು ವ್ಯವಸ್ಥೆ ಬಗ್ಗೆ ನಾವು ಮಾಡಲಿಕ್ಕೆ ನಾವು ಇನ್ನೂ ಹೊರಟಿಲ್ಲ. ಈಗ ಏನಾಗ್ತಾ ಇದೆ, ಕೆಲವು ಕ ಕಡೆ ಏನೇನು ಲೋಕಲ್ಲಾಗಿ ಬೇರೆ ಬೇರೆ ರೀತಿಯಲ್ಲಿ ಇಂತಹ ಅನಧಿಕೃತವಾದಂತಹ ರೀತಿಯಲ್ಲಿ ಮೆಡಿಸಿನ್ ಕೊಡುವಂತಕ್ಕಂಥ ಏನು ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ನಾವು ಮಾಹಿತಿ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ಇಂತಹವ್ರಿಗೆ ನಾವು ರೆಗ್ಯುಲರೈಸ್ ಮಾಡೋದು ಅದು ಮಾಡೋದು ಅದು ಈ ಹಂತದಲ್ಲಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಫಸ್ಟ್ ನಾವು because ಆ್ಯಕ್ಚುಲಾಗಿ ನಾವು ಅಂತಹವರ ವಿರುದ್ಧ ನಾವು ಆ್ಯಕ್ಷನ್ ತಗೊಳ್ತಾ ಇದ್ದೀವಿ ಮತ್ತು ಕೇಸಸ್ ನಾವು ಬುಕ್ ಮಾಡ್ತಾ ಇದ್ದೀವಿ.
ಬಟ್
ಸೊ ರೆಗ್ಯುಲರೈಸ್ ಮಾಡುವ ಸಂದರ್ಭ ಈ ಹಂತದಲ್ಲಿ ಬರುವುದಿಲ್ಲ.
ಬಟ್ ಅವ್ರು ರೆಗ್ಯುಲರೈಸ್ ಮಾಡಿ ಅವ್ರಿಗೆ ಪ್ರಥಮ ಚಿಕಿತ್ಸೆ ಆ ಥರದ ಬಳಸ್ಕೊಳ್ಳೋದಕ್ಕೆ ಮಾತ್ರ ಅಂತ ಸರ್ಕಾರ ಹೇಳುತ್ತೆ.
ಈಗ ಈಗ ಇಲ್ಲ ಇಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್. ಈಗ ಲೈವ್ ಇದ್ದಾರೆ. ಶಿವರಾಜ್ ಕುಮಾರ್, ಇಲ್ಲಿ ಆಯುಕ್ತರು ಒಂದು ಮಾತು ಹೇಳ್ತಾರೆ, ಇನ್ನೊಬ್ರು ಇನ್ನೊಂದು ಮಾತು ಹೇಳ್ತಾರೆ. ಆಯುಕ್ತರು ಹೇಳೋ ಪ್ರಕಾರ ಇಲ್ಲಿ ಯಾವುದೇ ರೀತಿಯಾದಂತಹ ಆ ರೀತಿ ಪ್ರಸ್ತಾವನೆ ಇಲ್ಲ ಅಂತ, ಮತ್ತ್ಯಾಕೆ ಇಷ್ಟೆಲ್ಲ ಗೊಂದಲ ಸೃಷ್ಟಿಯಾಗ್ತಾ ಇದೆ?
ಅಮರ್ ಪ್ರಸಾದ್, ಗ್ರಾಮೀಣ ಭಾಗದಲ್ಲಿ ಈಗಾಗಲೇ ಅನಧಿಕೃತ ಡಾಕ್ಟರ್ಗಳು ಸಿಕ್ಕಾಪಟ್ಟೆ ಹಾವಳಿ ಹೆಚ್ಚಾಗ್ತಾ ಇದೆ. ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ನಾವು ಕೂಡ ಡಾಕ್ಟರ್ Yamadootha ಅಂತ ಒಂದು ಶೀರ್ಷಿಕೆಯಡಿ ಸಾಕಷ್ಟು ಒಂದು ಅಂತಹ ಒಂದು ಡಾಕ್ಟರ್ಗಳನ್ನ ಪತ್ತೆ ಹಚ್ಚಿದ್ವಿ. ಆದರೆ ಇದೀಗ ಖುದ್ದು ಸರ್ಕಾರವೇ ಗ್ರಾಮೀಣ ಭಾಗದಲ್ಲಿರುವಂತಹ ಸಾಕಷ್ಟು ಅನಧಿಕೃತ ವೈದ್ಯರನ್ನ ಲೈಸೆನ್ಸ್ ಕೊಡೋಕೆ ಮುಂದಾಗಿದೆ ಅನ್ನೋ ಒಂದು ಸೂಚನೆ ಕಂಡು ಬರ್ತಾ ಇರೋದು. ಯಾಕಂದ್ರೆ ಸರ್ಕಾರವೇ ಅಂತಹ ಒಂದು ಸುತ್ತೋಲೆಯನ್ನು ಕಳಿಸಿಕೊಟ್ಟಿರುವಂಥ ಗ್ರಾಮೀಣ ಭಾಗದಲ್ಲಿರುವಂತಹ ಪ್ರತಿ ಜಿಲ್ಲಾವಾರು ಏನು ಹೆಲ್ತ್ ಆಫೀಸರ್ಗಳಿದ್ದಾರೆ, ಅವರು ನಿಮ್ಮ ಒಂದು ಭಾಗದಲ್ಲಿ ಎಷ್ಟು ಈ ರೀತಿಯಾದಂತಹ ಅನಧಿಕೃತ ಡಾಕ್ಟರ್ಸ್ ಇದ್ದಾರೆ, ಅವರೊಂದು ಪಟ್ಟಿಯನ್ನ ಮಾಡಿ ನಮಗೆ ಒಂದು ಕಳಿಸ್ಕೊಡಿ ಅನ್ನೋ ಮಾತುಗಳನ್ನು ಹೇಳಿರುವಂಥದ್ದು. ಯಾಕಂದ್ರೆ ಅಂಥವರನ್ನ ಪ್ರಥಮ ಚಿಕಿತ್ಸಾ ಘಟಕರನ್ನಾಗಿ ಬಳಸ್ಕೊಳ್ಳೋದು ಈಗ ಸರ್ಕಾರದ ಪ್ಲಾನ್ ಆಗಿದೆ ಅನ್ನೋ ಮಾಹಿತಿಗಳಿಗೆ ಲಭ್ಯ ಆಗ್ತದೆ. ಆದ್ರೆ ಈಗ ಏನು ಆರೋಗ್ಯ ಇಲಾಖೆಯ ಆಯುಕ್ತರು ಮತ್ತು ನಿರ್ದೇಶಕರ ಒಂದು ಗೊಂದಲದ ಹೇಳಿಕೆಗಳು ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಈ ಒಂದು ಸೂಚನೆ ಇದು ಸುಳ್ಳ ಎಲ್ಲ ನಿಜ ಅನ್ನೋ ಕನ್ಫ್ಯೂಸ್ ಕೂಡ ಶುರುವಾಗಿರುವಂಥದ್ದು. ಯಾಕಂದ್ರೆ ಆಯುಕ್ತರನ್ನ ಕೇಳಿದ್ರೆ ನಾವು ಯಾವುದೇ ಕಾರಣಕ್ಕೂ ಅಂಥವರನ್ನ ನಾವು ಪಟ್ಟಿಗೆ ಸೇರಿಸ್ಕೊಳ್ಳೋದಿಲ್ಲ, ಯಾವುದೇ ರೀತಿಯಾದ ಲೈಸೆನ್ಸ್ ಕೊಡೋದಿಲ್ಲ, ಅಂಥವರನ್ನ ಕಂಡು ಬರೆದ್ರೆ ಅವರ ಬಗ್ಗೆ ಒಂದು ಶಿಸ್ತು ಕ್ರಮ ಕೈಗೊಳ್ತೇವೆ ಅಂತ ಆ ಮಾತುಗಳನ್ನ ಹೇಳ್ತಾರೆ. ಮತ್ತೊಂದು ಕಡೆ ನಿರ್ದೇಶಕರನ್ನ ಕೇಳಿದ್ರೆ ಇಲ್ಲ, ನಾವು ಈ ಒಂದು ಸುತ್ತೋಲೆಯನ್ನ ಕಳಿಸಿರುವಂಥದ್ದು ನಿಜ, ಯಾರ್ಯಾರು ಗ್ರಾಮೀಣ ಭಾಗದಲ್ಲಿ ಏನು ಪ್ರಥಮ ಚಿಕಿತ್ಸಾ ಘಟಕರ ಕೆಲಸ ಮಾಡ್ತಾ ಇದ್ರು ಅಂಥವರಿಗೆ ಒಂದು ನಾವು ಲೈಸೆನ್ಸ್ ಕೊಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಒಂದು ಚಿಂತನೆ ನಡೆಸ್ತಾ ಇದ್ವಿ. ಹೀಗಾಗಿ ಅವರು ಎಷ್ಟು ಜನ ಇದ್ದಾರೆ ಗ್ರಾಮೀಣ ಭಾಗದಲ್ಲಿ, ಪ್ರತಿ ಜಿಲ್ಲೆಯಲ್ಲೂ ಎಷ್ಟೆಷ್ಟು ಜನ ಇದ್ದಾರೆ ಅನ್ನೋದೊಂದು ಅಂಕಿಅಂಶನ ಕ್ರೋಢೀಕರಿಸ್ತದೆ. ಅದ್ರ ಮೇಲೆ ಒಂದು ಮುಂದಿನ ನಡೆಯನ್ನ ಸರ್ಕಾರ ತೀರ್ಮಾನ ಕೈಗೊಳ್ಳುತ್ತೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಮತ್ತೊಂದು ಕೆಲವೊಂದು ಕಂಡೀಷನ್ಗಳನ್ನು ಕೂಡ ಅಪ್ಲೈ ಮಾಡಿರುವಂಥದ್ದು, ಏನು ಅನಧಿಕೃತ ಡಾಕ್ಟರ್ ಆಗಿ ಕೆಲಸ ಮಾಡ್ತಿದ್ರೆ ಅವರು ಕನಿಷ್ಠ ಎಸ್ ಎಸ್ ಎಲ್ ಸಿ ಆದರೂ ಪಾಸ್ ಮಾಡಿರ್ಬೇಕು. ಮತ್ತೊಂದು ಕಡೆ ಅಲ್ಲಿ ಇರುವಂಥ ಏನು ಗ್ರಾಮೀಣ ಭಾಗದಲ್ಲಿ ಒಂದು ಸಾರ್ವಜನಿಕರು ಒಂದು ಚೆನ್ನಾಗಿ ಒಂದು ಉತ್ತಮ ಬಾಂಧವ್ಯವನ್ನು ಹೊಂದಿರಬೇಕು, ಯಾವುದೇ ಒಂದು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರ್ಬೋದು. ಮತ್ತೊಂದು ಸುಮಾರು ನುರಿತ ವೈದ್ಯರ ಜೊತೆ ಸುಮಾರು ಐದರಿಂದ ಹತ್ತು ವರ್ಷ ಕನಿಷ್ಠ ಒಂದು ಕೆಲಸ ಮಾಡಿ ಅನುಭವವನ್ನು ಪಡೆದಿರಬೇಕು. ಅಂಥವರಿಗೆ ಒಂದು ಪ್ರಥಮ ಚಿಕಿತ್ಸಾ ಘಟಕ ವೈದ್ಯರು ಅಂತ ಒಂದು ಟ್ಯಾಗ್ಲೈನ್ ನೀಡಿ ಅವರಿಗೆ ಒಂದು ಲೈಸೆನ್ಸ್ ಕೊಡಬೇಕು ಅನ್ನೋ ಈ ಒಂದು ಪ್ಲಾನ್ ಸರ್ಕಾರದಿದೆ ಅನ್ನೋ ಮಾತುಗಳೀಗ ಕಂಡು ಬರ್ತಾ ಇರೋದು. ಆದ್ರೆ ಈಗ ಆಯುಕ್ತರು ಮತ್ತು ನಿರ್ದೇಶಕರು ಒಂದು ಗೊಂದಲದ ಹೇಳಿಕೆ ನೀಡ್ತಾ ಇದ್ರೆ ಇದೇ ಈ ಸರ್ಕಾರದ ನಡುವೆ ಒಂದು ಗೊಂದಲ ಇದೆ ಅನ್ನೋ ಮಾತುಗಳು ಕಾಣ್ತಾ ಇರುವಂತದ್ದು. ಅಮರ್ ಪ್ರಸಾದ್.
ಧನ್ಯವಾದ ಶಿವರಾಜ್ ಕುಮಾರ್.